ಓಂ ಶ್ರೀ ಸಾಯಿನಾಥಾಯ ನಮಃ. ಬಾಬಾರವರು ಎಲ್ಲರಿಗೂ ಆಯುಷ್ಯ, ಐಶ್ವರ್ಯ, ಆರೋಗ್ಯ, ಸಂಪತ್ತನ್ನು ನೀಡಿ ಕರುಣಿಸಲಿ ಎಂದು ಪ್ರಾರ್ಥಿಸುತ್ತಾ ಇಂದು ನಾನು ಸಾಯಿ ಸಚ್ಚರಿತೆಯ ಅಧ್ಯಾಯ 46ನ್ನು ಪಾರಾಯಣ ಮಾಡುತ್ತೇನೆ. ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಸಾಯಿನಾಥರು ಶಿರಡಿಯಲ್ಲೇ ಇದ್ದರು. ತಮ್ಮ ಭಕ್ತರಿಗೆ ಕಾಶಿ, ಪ್ರಯಾಗ ಹಾಗೂ ಗಯಾ ಯಾತ್ರೆಯಲ್ಲಿ ಅವರ ಜೊತೆಗಿರುತ್ತಿದ್ದರು. ಶ್ರೀ ಬಾಬಾ ಅವರ ಪವಿತ್ರ ನಾಮಸ್ಮರಣೆಯಿಂದ ಪುಣ್ಯಕ್ಷೇತ್ರಗಳ ಯಾತ್ರೆಯ ಫಲ ಭಕ್ತರಿಗೆ ದೊರೆಯುತ್ತದೆ. ಅಹಂಭಾವವನ್ನು ತೊರೆದ ನಿಜವಾದ ಭಕ್ತರನ್ನು ಸಾಯಿಯವರು ಸಂಸಾರ ಸಾಗರದಿಂದ ರಕ್ಷಿಸುತ್ತಾರೆ. ಬಾಬಾ ಅವರನ್ನೇ ಸಂಪೂರ್ಣವಾಗಿ ನಂಬಿ ನಮ್ಮ ತನು ಮನ ಧನವನ್ನು ಅರ್ಪಿಸುವುದೇ ಪರಮಾನಂದಕ್ಕೆ ಸುಲಭ ಸಾಧನವಾಗಿದೆ. ಈ ಸಾಧನೆಯಿಂದ ನಮ್ಮ ರಜಸ್ಸು ತಮೋಗುಣಗಳು ನಾಶ ಹೊಂದಿ ನಾವು ಸತ್ವಗುಣ ಪೂರಿತರಾಗುತ್ತೇವೆ. ಸಂಪೂರ್ಣ ಶರಣಾಗತಿಯಿಂದ ನಾವು ಮನಸ್ಸಿನ ನೈರ್ಮಲ್ಯ ಹಾಗೂ ಅತ್ಯುತ್ತಮವಾದ ಶಾಂತಿ ಸುಖವನ್ನು ಪಡೆಯುತ್ತೇವೆ. ಈ ಶರಣಾಗತಿ ಭಕ್ತಿ ಹಾಗೂ ಜ್ಞಾನಗಳು ಅಮೂಲ್ಯವಾದವು. ತಮ್ಮನ್ನು ನಂಬಿದ ಭಕ್ತರೊಡನೆ ಸಾಯಿನಾಥರು ಹಗಲಿರುಳೂ ಇರುತ್ತಾರೆ ಎಂಬುದಕ್ಕೆ ಕಾಕಾ ದೀಕ್ಷಿತರ ಯಾತ್ರೆಯೇ ಸಾಕ್ಷಿಯಾಗಿದೆ. ಕಾಕಾ ದೀಕ್ಷಿತರು ತಮ್ಮ ಮಗನ ಉಪನಯನವನ್ನು ನಾಗಪುರದಲ್ಲಿ ಮಾಡಬೇಕೆಂದು ನಿಶ್ಚಯಿಸಿದರು. ಅದೇ ಸಮಯಕ್ಕೆ ನಾನಾ ಸಾಹೇಬರ ಮಗನ ಮದುವೆ ಆಗುವುದಿತ್ತು. ಇಬ್ಬರೂ ಬಾಬಾ ಅವರಿಗೆ ಗೌರವ ಆಹ್ವಾನ ನೀಡಬೇಕೆಂದು ಶಿರಡಿಗೆ ಬಂದರು. ಬಾಬಾ ಅವರು ಶ್ಯಾಮ ಅವರನ್ನು ಜೊತೆಗೆ ಕರೆದೊಯ್ಯುವಂತೆ ತಿಳಿದರು. ಅದರೊಂದಿಗೆ ಅಪ್ಪ ಖೋತೆ ಅವರು ನಾಗಪುರಕ್ಕೆ ಹೊರಟರು. ಕಾಕಾ ಸಾಹೇಬರು ಶ್ಯಾಮ ಅವರಿಗೆ 20 ರೂಗಳನ್ನು ಮತ್ತು ನಾನಾ ಸಾಹೇಬರು 100 ರೂಗಳನ್ನು ನೀಡಿದರು. ಶ್ಯಾಮ ಅವರು ಮೊದಲು ಅಯೋಧ್ಯೆ ಹಾಗೂ ಕಾಶಿಗಳನ್ನು ಸಂದರ್ಶಿಸಿದರು. ಅಯೋಧ್ಯೆಯಲ್ಲಿ ಅವರು 21 ದಿನಗಳು ತಂಗಿದ್ದರು. ಕಾಶಿಯಲ್ಲಿ 2 ತಿಂಗಳಷ್ಟು ದೀರ್ಘಕಾಲ ಅವರಿದ್ದು ಗಯಾಕ್ಕೆ ತೆರಳಿದರು. ಶ್ಯಾಮ ಅವರು ಗಯಾದ ಧರ್ಮಶಾಲೆಯೊಂದರಲ್ಲಿ ತಂಗಿದ್ದರು. ಆಗ ಅಲ್ಲಿನ ನಿವಾಸಿಯೊಬ್ಬರು ಬಂದು ಯಾತ್ರಿಕರೆಲ್ಲ ಹೊರಟು ಹೋಗಿರುವರೆಂದು ತಿಳಿಸಿದನು. ಕಾರಣವೇನೆಂದು ಕೇಳಿದಾಗ ಉತ್ತರಿಸದೆ ತನ್ನ ಮನೆಗೆ ಬರುವಂತೆ ಆಹ್ವಾನ ನೀಡಿದನು. ಆತನ ಮನೆಗೆ ಶ್ಯಾಮ ಹೋದಾಗ ಅವರ ಕಣ್ಣಿಗೆ ಶ್ರೀ ಸಾಯಿಬಾಬಾ ಅವರ ದೊಡ್ಡ ಚಿತ್ರ ಕಾಣಿಸಿ ಬಹು ಸಂತೋಷವಾಯಿತು. ಆಗ ಅವರಿಗೆ ಶಿರಡಿಯಲ್ಲಿ ಬಾಬಾ ಅವರು, ನಾನು ನಿನಗಿಂತ ಮುಂಚೆ ಗಯಾದಲ್ಲಿರುತ್ತೇನೆ ಎಂದದ್ದು ನೆನಪಾಯಿತೇ? ಈ ಚಿತ್ರ ನಿಮಗೆಲ್ಲಿ ದೊರೆಯಿತು ಎಂದಾಗ ಆತನು ತಾನು 12 ವರ್ಷಗಳ ಹಿಂದೆ ಶಿರಡಿಗೆ ಹೋಗಿದ್ದಾಗ ಶ್ಯಾಮ ಅವರ ಮನೆಯಲ್ಲಿ ಅವರಿಂದಲೇ ಈ ಚಿತ್ರವನ್ನು ಪಡೆದುದಾಗಿ ಹೇಳಿದನು. ಆಗ ಶ್ಯಾಮ ಅವರಿಗೆ ಹಿಂದಿನ ಘಟನೆಗಳು ನೆನಪಾಗಿ ಆನಂದಭರಿತವಾದರು. ಅವರೇ ಈ ಶ್ಯಾಮ ಎಂದು ತಿಳಿದಾಗ ಆತನು ಇವರನ್ನು ಬಹುವಾಗಿ ಆದರಿಸಿ ಸತ್ಕಾರ ಮಾಡಿದನು. ಬಾಬಾ ಅವರು ತಾವು ಹೇಳಿದಂತೆ ನಡೆಯುವವರು ಎಂಬುದು ಈ ಮೇಲಿನ ಘಟನೆಯಿಂದ ವ್ಯಕ್ತವಾಗುತ್ತದೆ.
ಒಮ್ಮೆ ಬಾಬಾ ಅವರು ಎಂದಿನಂತೆ ಲೇಂಡಿ ವನದಿಂದ ಮಸೀದಿಗೆ ವಾಪಸ್ಸಾಗುವಾಗ ಒಂದು ಆಡಿನ ಹಿಂಡನ್ನು ನೋಡಿದರು. ಅವುಗಳಲ್ಲಿ ಎರಡು ಆಡುಗಳನ್ನು ಬಾಬಾ ಹಣ ಕೊಟ್ಟು ಖರೀದಿಸಿದರು. ಭಕ್ತರಿಗೆ ಬಾಬಾ ಅವರು ಯಾಕೆ ಹೀಗೆ ಮಾಡಿದರು ಎಂದು ಆಶ್ಚರ್ಯವಾಯಿತಾದರೂ ಕೇಳುವ ಧೈರ್ಯವಿರಲಿಲ್ಲ. ಆದರೆ ಶ್ಯಾಮ ಇದನ್ನು ಕೇಳಿದರು. ಬಾಬಾ ಅವರು ಇದಕ್ಕೆ ಉತ್ತರಿಸದೆ ತಮ್ಮ ಬಳಿ ಇದ್ದ ಹಣದಲ್ಲಿ ಕಡಲೆಕಾಯಿ ತರಿಸಿ ಅವುಗಳನ್ನು ತಿನ್ನಲು ನೀಡಿದರು. ಇದಾದ ನಂತರ ಅದರ ಮಾಲೀಕನಿಗೆ ಅವುಗಳನ್ನು ಹಿಂತಿರುಗಿಸಿದರು. ಭಕ್ತರು ಈ ಬಗ್ಗೆ ಪ್ರಶ್ನಿಸಿದಾಗ ಬಾಬಾ ಆಡುಗಳಿಗೆ ಸಂಬಂಧಿಸಿದ ಪೂರ್ವಜನ್ಮದ ಬಗ್ಗೆ ತಿಳಿಸಿದರು. ಇವು ಹಿಂದಿನ ಜನ್ಮದಲ್ಲಿ ಅಣ್ಣ ತಮ್ಮಂದಿರಾಗಿ ಬಾಬಾ ಅವರ ಸ್ನೇಹಿತರಾಗಿದ್ದರು. ಹಿರಿಯವನು ತುಂಬ ಸೋಮಾರಿಯೂ ಚಿಕ್ಕವನು ತುಂಬ ಬುದ್ಧಿಶಾಲಿಯೂ ಆಗಿದ್ದನು. ಇಬ್ಬರು ವೈರಿಗಳಾದರು. ದೊಡ್ಡವನು ಹಣದಾಸೆಯಿಂದ ಚಿಕ್ಕವನನ್ನು ಕೊಲ್ಲಲು ಮುಂದಾದನು. ಇಬ್ಬರ ಜಗಳದಲ್ಲಿ ಪರಸ್ಪರ ಹೊಡೆದಾಡಿ ಮೃತರಾದರು. ಈಗ ಆಡುಗಳಾಗಿ ಜನ್ಮ ತಾಳಬೇಕಾಯಿತು. ಬಾಬಾ ಅವರು ಮಾಡಿದ ಆಡಿನ ವ್ಯಾಪಾರ ಮತ್ತು ಅವುಗಳ ಮಾಲೀಕನಿಗೆ ಹಿಂತಿರುಗಿಸಿದ ಬಗೆ ವಿಚಿತ್ರವಾದರೂ ಅವರ ಮೇಲೆ ತೋರಿದ ದಯೆ ಇದಾಗಿತ್ತು ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ 46ನೇ ಅಧ್ಯಾಯವು ಸಂಪೂರ್ಣವಾಯಿತು. ಓಂ ಶ್ರೀ ಸಾಯಿನಾಥಾಯ ನಮಃ.